Hi ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದಂಗೆ ಪೆಕ್ಕುಮ್ಮನ ತೋರಿಸ್ತಾ ಇದ್ದೀನಿ, because ನಾನು ಇನ್ನೂ ರೆಡಿ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ಪೆಕ್ಕುಮ್ಮ ಬರ್ಡೇ ಇರೋದ್ರಿಂದ ಅವಳನ್ನ ಬೇಗ ರೆಡಿ ಮಾಡಿ ದೇವ್ರಿಗೆ ಪೂಜೆ ಎಲ್ಲ ಮಾಡು ಅಂತ ಬಿಟ್ಬಿಟ್ಟು ನಾನು ಮಿಕ್ಕಿದ ಮನೆ ಕೆಲಸನ ಮಾಡ್ಕೋತಾ ಇದ್ದೆ. ಸೊ ಹಾಗಾಗಿ ಅವಳು ಬೇಗ ರೆಡಿ ಆಗಿದ್ಲಲ್ವಾ, ಬೇಗ ಪೂಜೆನೂ ಮಾಡ್ತಾ ಇದ್ಲಲ್ವಾ, ಸೊ ನನ್ನ ಹಸ್ಬೆಂಡ್ ಅವಳದು ವಿಡಿಯೋನ ಮಾಡ್ಕೋತಾ ಇದ್ದಾರೆ. ಇವತ್ತು ಬಂದ್ಬಿಟ್ಟು ಭಾನುವಾರ. ಸದ್ಯಕ್ಕೆ ನಮ್ಮ ಮನೇಲಿ ಆಗುವಂತಹ ಒಳ್ಳೇದು ಕೆಟ್ಟದ್ದು ಎಲ್ಲನೂ ನೋಡಿಕೊಂಡು ನಿವಾರಣೆ ಮಾಡ್ಕೊಂಡು ಹೋಗ್ತಾ ಇರೋದು ನಮ್ಮ ಮನೆ ದೇವ್ರುಗಳು, ಹಾಗೆ ಜೊತೆಗೆ ರಾಘವೇಂದ್ರ ಸ್ವಾಮಿ. ಸೊ ಅವಳು ಹುಟ್ಟಿದ ಹಬ್ಬದ ದಿವಸ ರಾಘವೇಂದ್ರ ಸ್ವಾಮಿಗೆ ಮೊದಲನೇ ಪೂಜೆ ಆಗಬೇಕು ಅಂತ ಅಂದ್ಬಿಟ್ಟು ನಾನು ಅವಳಿಗೆ ಫಸ್ಟ್ ರಾಘವೇಂದ್ರ ಸ್ವಾಮಿ ಫೋಟೋಗೆ ಪೂಜೆ ಮಾಡು ಅಂತ ಹೇಳಿ ಪೂಜೆ ಮಾಡಿಸ್ದೆ. ಆ್ಯಂಡ್ ಹಾಗೆ ಅವಳು ನಿನ್ನೆ ಲೇಟ್ ನೈಟ್ ಸೆಲೆಬ್ರೇಷನ್ ಆಗಿದ್ರಿಂದ ತುಂಬ ಲೇಟಾಗಿದ್ಲು ಅವಳು. ಆಲ್ಮೋಸ್ಟ್ ಒಂದು 8:30 ಅನ್ಸುತ್ತೆ ಅವಳು ಎದ್ದಾಗ. ಸೊ ಎದ್ದಾದಮೇಲೆ ಅವಳನ್ನ ಫ್ರೆಶಪ್ ಮಾಡಿ ರೆಡಿ ಮಾಡಿಸಿ ನಾವು ದೇವಸ್ಥಾನಕ್ಕೆ ಹೊರಡೋ ಅಷ್ಟರಲ್ಲಿ ಒಂದು 10 ಗಂಟೆ ಮೇಲೆ ಆಗೋಗ್ಬಿಟ್ಟಿತ್ತು. ಅವಳು ಏಳೋವರೆಗೂ ಇವತ್ತು ನಾನು ಏಳ್ಸೋಕೆ ಹೋಗಿರಲಿಲ್ಲ, because ಇವತ್ತು ಅವಳದೇ ದಿನ. ಸೊ ಅವಳು ಇಷ್ಟ ಬಂದಂಗೆ ಅವಳು ಎಂಜಾಯ್ ಆಗಿ ಇರಲಿ. ಆ್ಯಂಡ್ ಅವಳನ್ನ ಅರ್ಧ ನಿದ್ದೆಗೆ ಎಬ್ಬರಿಸ್ಬಿಟ್ರೆ ಏನಾಗುತ್ತೆ ಅಂತಂದರೆ ಡೇ ಫುಲ್ ಒಂಥರ ಬ್ಲ್ಯಾಂಕ್ ಆಗಿರುತ್ತೆ, ಅವಳಿಗೆ ಸಪ್ಪೆ ಸಪ್ಪೆ ಥರ ಇರ್ತಾಳೆ. ಸೊ ಹಾಗಾಗಿ ಫುಲ್ ನಿದ್ದೆ ಮಾಡಲಿ ಅಂತ ಅಂದ್ಬಿಟ್ಟು 8:30ಗೆ ಎದ್ದು ಬಂದ್ಲು. ಅಲ್ಲಿವರೆಗೂ ನಾನು ಸುಮ್ಮನೆ ಹಾಗೆ ಬಿಟ್ಬಿಟ್ಟಿದ್ದೆ. ನಾನು ಅವಳನ್ನ ಡೈರೆಕ್ಟಾಗಿ ನೋಡೇ ಇಲ್ಲ, ವೀಡಿಯೋದಲ್ಲಿ ನೋಡಿದೆ. ಆಮೇಲೆ ಬಗ್ಗಿ ನೀಟಾಗಿ ಪೂಜೆನೇ ಮಾಡ್ತಾ ಇಲ್ಲ, because ಅವಳ ತಲೆಗೆ ಅದು ಕ್ವೀನ್ದು ಕ್ರೋನ್ ಥರ ಹಾಕೊಂಡಿದ್ದಾಳಲ್ಲ, ಅದು ಎಲ್ಲಿ ಬಿದ್ದೋಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಸುಮ್ಮನೆ ಹಂಗೆ ಅಡ್ಡ ದಿಡ್ಡಿ ನಿಂತ್ಕೊಂಡೇ ಪೂಜೆ ಮಾಡ್ತಾನೆ ಇದ್ದಾಳೆ. ಸೊ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ಹೇಳಿದ್ದೆ, ಸ್ವಲ್ಪ ಹೇರ್ ಡ್ರೈ ಮಾಡ್ಕೊ, ಅಂದರೆ ಬಿಸಿಲಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಒಣಗಿಸ್ಕೊ, ಒಣಗಿಸ್ಕೊಂಡು ಆದಮೇಲೆ ನಾನು ನಿನಗೆ ಯಾವ್ದಾದ್ರು ಡಿಫ್ರೆಂಟ್ ಥರ ಹೇರ್ ಸ್ಟೈಲ್ ಮಾಡ್ತೀನಿ, ಇಲ್ಲ ಅಂತಂದರೆ ಹಾಗೆ ಪೋನಿಟೇಲ್ ಹಾಕ್ಬಿಡ್ತೀನಿ ಅಂತ. ಅವಳು ಬಿಸಿಲಲ್ಲಿ ಹೋಗಿ ಹಾರಿಸ್ಕೊ ಅಂತ ಹೇಳಿದ್ರೆ ಮನೇಲೇ ಫ್ಯಾನ್ ಹಾಕ್ಕೊಂಡು ರೌಂಡ್ ಸುತ್ತಿ ಸುತ್ತಿ ಇಲ್ಲೇ ಆರಿಸ್ಕೋತೀನಿ ಮಮ್ಮಿ ಅಂತ ಹೇಳ್ಬಿಟ್ಟು ಆರಿಸ್ಕೋತಾ ಇದ್ದಾಳೆ. ಅವಳಿಗಂತೂ ಇವತ್ತು ಫುಲ್ಲು ಖುಷಿ, ಏನೋ ಒಂಥರ ಹುಮ್ಮಸ್ಸಲ್ಲಿದ್ದಾಳೆ, because ಅವಳ ಬರ್ಡೇ ಅಲ್ವಾ. ಆ್ಯಂಡ್ ಇವತ್ತು ಹೊರಗಡೆ ಹೋಗೋಣ, ಅಲ್ಲೇ ಊಟ ಮಾಡೋಣ, ಪಾರ್ಕ್ಗೆಲ್ಲ ಹೋಗೋಣ ಅಂತ ಹೇಳಿದ್ವಿ. ಹಾಗಾಗಿ ಸಖತ್ತು ಖುಷಿಲಿದ್ಲು ಅವಳು ಇವತ್ತು. ಬಟ್ ಅದರಲ್ಲಿ ಎಲ್ಲನೂ ಕೂಡ ಫಿನಿಶ್ ಮಾಡ್ಕೊಂಡ್ವಿ. ಆದರೆ ಪಾರ್ಕ್ಗೆ ಅವಳನ್ನ ಕರ್ಕೊಂಡು ಹೋಗೋಕ್ಕಾಗಿಲ್ಲ, because ಅವಳು ಎದ್ದಿದ್ದು ಲೇಟು. ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ಅದೆಲ್ಲ ಮುಗಿಸಿದ ಲೇಟ್ ಆಯ್ತಲ್ಲ. ನಿನ್ನೆ ಕೂಡ ನಮ್ಮ ಹೋಟೆಲ್ ರಜೆ ಆಗಿತ್ತು, ಇವತ್ತು ಭಾನುವಾರ ಇರೋದ್ರಿಂದ ರಜೆ ಆದರೆ ಸರಿ ಆಗಲ್ಲ. ಇದನ್ನಷ್ಟೇ ಮುಗಿಸ್ಕೊಂಡು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೋಟೆಲ್ಗೆ ಹೋಗ್ಬೇಕಿತ್ತಲ್ಲ, ಸೊ ನಾವು ದೇವಸ್ಥಾನ, ಟಿಫನ್ನು ಮತ್ತು ಇಷ್ಟೇ ಮಾಡ್ಕೊಂಡಿದ್ದಾಯಿತು ಇವತ್ತು. ನಾನು ಇವಾಗ ಮಾಡ್ತಿರೋ ಹೇರ್ ಸ್ಟೈಲ್ ಅವಳಿಗೆ ನಾನು ಪೆಕ್ಕುಮ್ಮ ಪ್ರೆಗ್ನೆನ್ಸಿಯಲ್ಲಿ ನನ್ನ ಸೀಮಂತ ಫಂಕ್ಷನ್ಗೆ ಮಾಡ್ಕೊಂಡಿದ್ದೆ. ಅದ್ರ ಆಲ್ಬಮ್ ನೋಡಿದಾಗೆಲ್ಲ ಕೇಳ್ತಾನೆ ಇರೋಳು, ಈ ಥರ ನನಗೂ ಹಾಕಿ ನನಗೂ ಹಾಕಿ ಅಂತ ಜಡೆನ. ಬಟ್ ಆದರೆ ಅವಳ ಕೂದಲು ಅವಾಗ ಅಷ್ಟು ಲೆಂತಿಯಾಗಿ ಬೆಳೆದಿರಲಿಲ್ಲ, ಅದು ಸಾಕಾಗ್ತಾ ಇರಲಿಲ್ಲ, ತುಂಬ ಪುಡಿ ಕೂದಲಿತ್ತು ಮುಂದೆಗಡೆ, ಹಾಕೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅಷ್ಟು ದಿನದಿಂದ ಕೇಳ್ತಿದ್ಲಲ್ಲ, ಸೊ ಇವತ್ತು ಹಾಕೋಣ ಅಂದ್ಬಿಟ್ಟು ಕೂರಿಸ್ಕೊಂಡು ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಆ ಜಡೆಯಲ್ಲಿ ಅವಳು. ಅವಳ ಲಾಸ್ಟ್ ವರ್ಷದ ಬರ್ಡೇಲಿ ಅವರ ಅಪ್ಪ ಅವ್ರ ಕೆಲಸಕ್ಕೆ ರಜಾ ಮಾಡಿಬಿಟ್ಟು ನಾವು ಮಲ್ಲೇಶ್ವರಮಲ್ಲಿರೋ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಈ ವರ್ಷನೂ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ನೈಟೆಲ್ಲ ಮಾತಾಡ್ಕೊಂಡು ಅವಳಿಗೂ ಹೇಳಿ ಮಲಗಿದ್ವಿ. ಬಟ್ ಅವಳಿಗೆ ಎಬ್ಬರಿಸೋಕ್ಕೆ ನನಗೆ ಇಷ್ಟ ಆಗಲಿಲ್ಲ ಅಂತ ಅವಾಗಲೇ ಹೇಳಿದ್ನಲ್ಲ, ಸೊ ಹಾಗಾಗಿ ಅಲ್ಲಿಗೆ ಹೋಗೋದು ಸ್ಕಿಪ್ ಆಗ್ಬಿಟ್ಟು ನಮ್ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು.
ಆ್ಯಂಡ್ ಅವಳಿಗೆ ಇಷ್ಟು ಪೇಷನ್ಸಿಂದ ಕುತ್ಕೊಂಡು ಜಡೆ ಹಾಕಿಸ್ಕೊಳ್ಳೋಕೆ ಆಗ್ತಿಲ್ಲ, because Sunday ಇದ್ದಿದ್ರಿಂದ ಆಲ್ರೆಡಿ ಟೈಮ್ ಆಗಿದ್ರಿಂದ ಎಲ್ಲ ಮಕ್ಕಳು ಹೊರಗಡೆ ಬಂದು ಜೋರು ಜೋರು ಸೌಂಡ್ ಮಾಡ್ತಾಯಿದ್ರು ಆಟ ಆಡೋದಕ್ಕೆ. ಇವಳು ಬೇಗ ಹೋಗ್ಬಿಟ್ಟು ಚಾಕ್ಲೇಟ್ಸ್ ಕೊಡಬೇಕಿತ್ತು ಅವ್ರ ಹತ್ರ ಎಲ್ಲ, ಅಂದರೆ ಶೋಫ್ಗೋಸ್ಕರ ಅವಳು ಹೋಗ್ಬೇಕಿತ್ತು, ಅವಳ ಡ್ರೆಸ್ಸು, ಜಡೆ, ಚಾಕ್ಲೇಟ್ಸ್ ಇದೆಲ್ಲ ತೋರ್ಸೋಕ್ಕೆ. ಹಾಗಾಗಿ ನಾನು ಹೋಗ್ತೀನಿ ನಾನು ಹೋಗ್ತೀನಿ, ಬೇಗ ಬೇಗ ಹಾಕಿ ಅಂತ ಹಠ ಮಾಡ್ತಾನೆ ಇದ್ಲು. ಸೊ ಫೈನಲಿ ಎಲ್ಲರಿಗೂ ಕೊಡು ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಬಾಕ್ಸ್ನ ಕೊಟ್ಟು ಕಳಿಸ್ದೆ ನಾನು ಅವಳನ್ನ. ಅವಳು ನೀವು ಬನ್ನಿ ನೀವು ಬನ್ನಿ, ಬರೀ ಮಕ್ಳಿಗಷ್ಟೇ ಅಲ್ಲ ಅವ್ರ ಅಪ್ಪ ಅಮ್ಮಂಗೂ ಕೊಡಬೇಕು, ಅವ್ರ ಮನೆಗೂ ಹೋಗಬೇಕು, ನೀವು ಬನ್ನಿ ಅಂತ ನಿಂತ್ಕೊಂಡಿದ್ಲು. ಬಟ್ ನನಗೆ ಇನ್ನೂ ಪೂಜೆ ಮಾಡೋದಿತ್ತು. ಸೊ ಹಾಗಾಗಿ ನಾನು ಪೂಜೆ ಮಾಡೋ ಅಷ್ಟರಲ್ಲಿ ನೀನು ಬೇಗ ಎಲ್ಲರಿಗೂ ಕೊಟ್ಟು ಬಂದ್ಬಿಡಬೇಕು ಅಂತ ಹೇಳಿ ಕಳಿಸ್ದೆ. ಮನೇಲಿ ಆಲ್ಮೋಸ್ಟ್ ಹಿರಿ ಮಕ್ಕಳು ಹಿಂಗೆ ಇರ್ತಾರೆ, ಒಂಥರ ನಾಚಿಕೆ ಸ್ವಭಾವದವ್ರ ಥರ. ನನ್ನ ಮಗಳು ಅಂತೂ ಫುಲ್ಲು ನಾಚಿಕೆ ಪಡ್ಕೋತಾ ಇದ್ದಾಳೆ, ಮುಂದಕ್ಕೆ ಹೋಗ್ತಾನೇ ಇಲ್ಲ.
ಇದೆಲ್ಲ ಬಾಕ್ಲೆಲ್ಲ ಡೆಕೋರೇಷನ್ ಮಾಡಿರೋದು ಪೆಕ್ಕುನ ರೀ.
ನಾನು ಹಾಕಿದ್ಮೇಲೆ ಹೌದು.
ಸಾಕು.
ಇದನ್ನು ನಾನು ನೋಡ್ಕೊಂಡೇ ಇರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಹೊಸಲೆಲ್ಲ ತೊಳೆದು ರಂಗೋಲಿ ಹಾಕಿ ಬಂದಿದ್ದೆ. ಬಟ್ ಹೊಸ್ಲಿಗೆ ಎಷ್ಟು ಚೆನ್ನಾಗಿ ಆ ಕೇಕ್ ಸುತ್ತ ಡೆಕೋರೇಷನ್ ಮಾಡೋಕ್ಕೆ ನಾನು ಗುಲಾಬಿ ಪ್ಲೇಟ್ಸ್ನ ಬಳಸಿದ್ನಲ್ಲ, ಅದನ್ನೆಲ್ಲ ತಂದು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾಳೆ ಹೊಸ್ಲಿಗೆಲ್ಲ.
ಕ್ಯಾಮ್ರಾದಲ್ಲಿ ಹೆಂಗೆ ಕಾಣ್ತೈತೆ, ಮುಖ ಹೆಂಗೆ ಕಾಣ್ತೈತೆ, ಬ್ರೈಟ್ ಕಾಣಂಗೆ.
ಅದನ್ನು ನನ್ನ ಹಸ್ಬೆಂಡು ನಾನು ಮಾಡಿಕೊಟ್ಟಿದ್ದು ಅಂತ ಹೇಳ್ಕೊತಾ ಇದ್ದಾರೆ, ಬಟ್ ಪೆಕ್ಕಮ್ಮ ಅಂತೆ ಮಾಡಿದ್ದು. ಸೊ ಫೈನಲಿ ಅವಳ ಫ್ರೆಂಡ್ಸಿಗೆಲ್ಲ ಕೊಟ್ಬಿಟ್ಟು ಬಂದು ಅವಳು ಹೊರಗಡೆ ಹೋಗೋದಕ್ಕೆ ರೆಡಿ ಆಗ್ತಿದ್ದಾಳೆ. ಅವಳಿಗೆ ಸಖತ್ ಇಷ್ಟ ಆಯಿತು ಆ ಶೂ. ಸೊ ಹಂಗಾಗಿ ಇದನ್ನು ವೀಡಿಯೋ ಮಾಡಿ ಅಂತ ಅವ್ರ ಪಪ್ಪಂಗೆ ಹೇಳಿ, ನಾನು ಶೂ ಹಾಕೊಳ್ಳೋದು ವೀಡಿಯೋ ಮಾಡಿ ಅಂತ ಹೇಳಿಬಿಟ್ಟು ಹೊರಟ್ಲು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾಳೆ ಪೆಕ್ಕುಮ್ಮ ಈ ಡ್ರೆಸ್ಸಲ್ಲಿ, ಆ್ಯಂಡ್ ಅವಳಿಗೆ ಈ ಹೇರ್ ಸ್ಟೈಲಲ್ಲಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅನ್ನೋದನ್ನು ಕಮೆಂಟ್ ಮಾಡಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ, ಚಾಕ್ಲೇಟ್ ಬಾಕ್ಸ್ ಬೇಡ, ಚಾಕ್ಲೇಟ್ ಬಾಕ್ಸ್ನ ಮನೇಲೇ ಇಡು ಅಂತ ಅವ್ರ ಪಪ್ಪ ಹೇಳ್ತಾ ಇದ್ದಾರೆ. ಬಟ್ ಅವಳು ದೇವಸ್ಥಾನದಲ್ಲಿ ಚಿಕ್ಕ ಮಕ್ಕಳು ಬರ್ತವೆ, ಅವ್ರಿಗೆ ಕೊಡೋದಕ್ಕೆ ನಂಗೆ ಚಾಕ್ಲೇಟ್ ಬಾಕ್ಸ್ ಬೇಕೇ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡಿ ಬಾಕ್ಸ್ನ ತಗೊಂಡು ಗಾಡಿ ಹತ್ರ ಹೋಗೇ ಬಿಟ್ಟಿದ್ದಾಳೆ. ನಾವು ಎಲ್ಲಿದ್ದಾಳೆ ಅಂತ ನೋಡೋ ಅಷ್ಟರಲ್ಲಿ. ಇವತ್ತು ಇನ್ನೂ ಒಂದು ಏನಪ್ಪ ಖುಷಿ ವಿಷಯ ಅಂತಂದರೆ, ತುಂಬ ಅಂದರೆ ತುಂಬಾ ಜನ ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ಫೇಸ್ಬುಕ್ಕಲ್ಲಿ ಎಲ್ಲ ಕಡೆನೂ ಪೆಕ್ಕುಮ್ಮಗೂ ಪರಿಚಯ ಇಲ್ಲ, ನನಗೂ ಪರಿಚಯ ಇಲ್ಲದೆ ಇರೋರು, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟ್ಯಾಕ್ಟಲ್ಲಿ ಇರೋರು ಆ್ಯಂಡ್ ಅನ್ನೋನ್ ಪರ್ಸನ್ಸ್ ತುಂಬ ಜನ ಅವಳಿಗೆ ವಿಶ್ ಮಾಡಿಸಿದ್ರಿ. ಹಾಗೆ ವಾಟ್ಸಪ್ ಕಾಂಟ್ಯಾಕ್ಟಲ್ಲಿರೋರಂತೂ ತುಂಬ ಜನ ಫೋನ್ ಮಾಡಿ ಮಗಳಿಗೆ ಫೋನ್ ಕೊಡಿ, ಪೆಕ್ಕೋ ಫೋನ್ ಕೊಡಿ ಅಂತ ಎಲ್ಲ ಹೇಳಿ ಅವಳಿಗೆ ಕಾಲ್ ಮಾಡಿ ಅವಳನ್ನ ಮಾತಾಡಿಸಿ ವಿಶ್ ಮಾಡಿದ್ರಿ. ಅದಂತೂ ನಮಗೆ ತುಂಬ ಖುಷಿ ಆಯಿತು ಆ್ಯಂಡ್ ಅವಳಿಗೂ ಕೂಡ ತುಂಬ ಖುಷಿ ಆಯಿತು. ಅವಳಿಗೆ ಫಸ್ಟಿಗೆ ದೇವಸ್ಥಾನಕ್ಕೆ ಬಂದಿದ್ದು ಸ್ವಲ್ಪ ಬೇಜಾರಾಯ್ತಂತೆ. ಮನೇಲೂ ಪೂಜೆ ಮಾಡಿದ್ವಿ, ಮತ್ತೆ ಇಲ್ಲಿಗೆ ಕರ್ಕೊಂಬಂದ್ರಿ ಮಮ್ಮಿ ನೀವು ಪಾರ್ಕ್ಗೆ ಅಂತ ಹೇಳಿದ್ದಲ್ವಾ ಅಂತ. ಬಟ್ ನಾನು ಹಂಗೂ ಹಿಂಗೂ ಅಲ್ಲಿ ನೀರೆಲ್ಲ ಬರ್ತಿತ್ತಲ್ಲ ಅದನ್ನೆಲ್ಲ ತೋರಿಸಿ ಸಮಾಧಾನ ಮಾಡಿದ್ದೆ. ಬಟ್ ಹೋಗ್ತಾ ಹೋಗ್ತಾ ಇಲ್ಲ ಪಾರ್ಕಿಗೆ ಹೋಗೋಣ ಹೋಗೋಣ ಅಂತ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾಕೆ ಅಂತ ಅಂದರೆ ಇವಾಗ ಟೈಮ್ ಆಗೋಗ್ಬಿಟ್ಟಿದೆ, ದೇವಸ್ಥಾನದಿಂದ ಸೀದಾ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ನಾವಿಬ್ಬರು ಮಾತಾಡ್ಕೋತಿರೋದು ಕೇಳಿಸ್ಕೊಂಬಿಟ್ಲು. ಸೊ ಹಾಗಾಗಿ ಪಾರ್ಕಿಗೆ ಕರ್ಕೊಂಡೋಗಲ್ಲ ಅಂತ ಮೊದಲು ಪಾರ್ಕಿಗೆ ಹೋಗೋಣ ಅಂತ ಹಠ ಮಾಡ್ತಾನೆ ಇದ್ಲು. ಇವಾಗ ನೋಡ್ತಿರ್ಬೋದು, ನಾನು ಒಬ್ಳಿಗೆ ಬಿಟ್ಬಿಟ್ಟು ಎಲ್ಲೋ ಹೋಗ್ಬಿಟ್ಟಿದ್ದಾಳೆ, ಎಲ್ಲಿ ಪೆಕ್ಕು ಅಂತ ಹುಡ್ಕಿದ್ರೆ ದೇವಸ್ಥಾನಕ್ಕೆ ಮತ್ತೆ ಒಳಗಡೆ ಹೋಗಿ ಇಳಿದು ಬರ್ತಾ ಇದ್ದಾಳೆ. ಫುಲ್ಲು ಕೋಪ ಮಾಡ್ಕೊಬಿಟ್ಟಿದ್ದಾಳೆ. ತಲೆ ಮೇಲೆ ಹಾಕೊಂಡಿದ್ದು ಕ್ವೀನ್ ಕ್ರೋನ್ ಇತ್ತಲ್ಲ, ಅದನ್ನು ಬಿಚ್ಚಿ ನಾವು ನೋಡ್ತಿಲ್ಲ ಅಂತ ಅಂದ್ಬಿಟ್ಟು ಆ ಎಲಿಫೆಂಟ್ ಸ್ಟ್ಯಾಚು ಹತ್ರ ಇಟ್ಬಿಟ್ಟು ಬರ್ತಾ ಇದ್ಲು. ನಾನು ಜೋರಾಗಿ ಕೇಳಿದೆ ಅವಳನ್ನ, ಅದನ್ನ ಯಾಕೆ ಅಲ್ಲಿ ಇಟ್ಟು ಬರ್ತಾ ಇದೀಯಾ, ತೆಗ್ದು ಬಿಸಾಕ್ಬಿಡು, ಇಷ್ಟೊಂದು ಹಠ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ ಅಂತ. ಸೊ ನೋಡ್ಬಿಟ್ರಲ್ಲ ಅಂದ್ಬಿಟ್ಟು ಮತ್ತೆ ಹೋಗಿ ವಾಪಸ್ ತಗೊಬರ್ತಿದ್ದಾಳೆ. ಆಮೇಲೆ ನಾನೇ ಸಮಾಧಾನ ಮಾಡ್ಕೊಂಡು ನಾನು ಬೈದರೆ ಸರಿ ಆಗಲ್ಲ ಅಂದ್ಬಿಟ್ಟು ಅವಳಿಗೆ ಸಮಾಧಾನ ಮಾಡಿಸ್ದೆ. ಬಟ್ ಅವಳಿಗೆ ಏಜ್ ಚಿಕ್ಕದಾದ್ರೂ ಕೂಡ 1 ಆರ್ 2 ಟೈಮ್ಸ್ ಹೇಳಿಬಿಟ್ರೆ ಅರ್ಥ ಮಾಡ್ಕೋತಾಳೆ, ಜಾಸ್ತಿ ಟೈಮ್ ಹೇಳಿಸ್ಕೊಳ್ಳಲ್ಲ ಅವಳು. ಹಿಂಗಲ್ಲ ಹಿಂಗಾಗುತ್ತೆ, ಬೇಕೇ ಬೇಕು ಅಂದರೆ ಹೋಗೋಣ, ಇಲ್ಲ ಅಂತಂದರೆ ಮನೆಗೆ ಹೋಗೋಣ, ನಿನ್ನ ಇಷ್ಟ ಅಂತ ಅಂದೆ. ಇಲ್ಲ ಬಿಡಿ ಆಯಿತು ಮನೆಗೆ ಹೋಗೋಣ ಅಂತ ಅರ್ಥ ಮಾಡ್ಕೊಂಡ್ಲು. ಸೊ ಆನ್ the way ಬರ್ತಾ ನಮ್ಮ ಏರಿಯಾದಲ್ಲಿರುವಂಥ ಹೋಟೆಲ್ಗೆ ಹೋಗಿದ್ವಿ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು. ಸಂಡೇ ಆಗಿದ್ರಿಂದ ಎಷ್ಟೊಂದು ವೆರೈಟಿ ಸ್ವೀಟ್ಸು ಮತ್ತು ಟಿಫನ್ಸ್ ಎಲ್ಲ ಇತ್ತು. ಬಟ್ ಅವಳು ಅದನ್ನು ಬಿಟ್ಬಿಟ್ಟು ಆ್ಯಸ್ ಯೂಶುವಲ್ ಯಾವಾಗಲೂ ತಗೊಳ್ಳೋ ಥರ ಪೂರಿನೇ ತಗೊಂಡ್ಲು, ನಾನು ಸೇಮ್ ದೋಸೆನೇ ತೊಗೊಂಡು ತಿಂದ್ವಿ.
ಇಲ್ಲಾಡು ಕಮ್. ಖುಷಿನಾ? ಹ್ಯಾಪಿ? ಬಟ್ ಸ್ಕೂಲ್ ಇರಬೇಕಿತ್ತಲ್ಲ, ಚೆನ್ನಾಗಿರ್ತಿತ್ತು ನಿನಗೆ ಫ್ರೆಂಡ್ಸ್ಗಳ ಜೊತೆ, ಮಮ್ಮಿ ಜೊತೆ. ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಪಾಪನು ಬಂದಿರ್ತಾನೆ ನಿನ್ನ ಬರ್ಡೇಗೆ.
ಇಷ್ಟೇ ಹೋಟೆಲಲ್ಲಿ ಊಟ ಮಾಡಿಕೊಂಡು ಡೈರೆಕ್ಟಾಗಿ ಮನೆಗೆ ಕರ್ಕೊಂಬಂದು ನನ್ನ ಮತ್ತು ಪಿಕ್ಕುಮ್ಮನ ಇಬ್ಬರನ್ನು ಮನೆ ಹತ್ರ ಬಿಟ್ಬಿಟ್ಟು ನನ್ನ ಹಸ್ಬೆಂಡ್ ಅವ್ರ ಕೆಲಸಕ್ಕೆ ಅವ್ರು ಹೊರಟೋದ್ರು.
ಯಾರು ಕೊಡ್ಸಿದ್ದು? ಅಷ್ಟೊಂದು ತಿಂತೀಯ ಮಗಳೇ ನಿಜ? ಏಕೆ ಅಲ್ಲಿ ಉಳ್ಕಲ್ಲಾಗುತ್ತೆ ಅಂತ. ಚೆನ್ನಾಯ್ತಾ? ನೀನೊಂದ್ಸತಿ ಮಾರ್ಟ್ಗೆ ಹೋಗಿದ್ದಾಗ ಇದನ್ನೇ ಕೇಳಿ ದೊಡ್ಡದಿದೆ ನನಗೆ ಬೇಕು ಅಂತ ಕೇಳಿದ್ದೆ ತಾನೇ, ಪಪ್ಪ ಬೈದಿದ್ದೆ ತಾನೇ ಅಲ್ಲೆಲ್ಲ ಹುಳ ಆಗುತ್ತೆ ಅಂತ, ಅದಕ್ಕೆ ತಗೊಂಬಂದೆ. ಮಗ ಒಂದ್ಸತಿ ಕೇಳಿತ್ತಲ್ಲ ಅಂತ.
ನೆಕ್ಸ್ಟು ಅದಾದಮೇಲೆ ಪಿಕ್ಕುಮ್ಮಗೆ ಫ್ರೆಶ್ ಅಪ್ ಮಾಡಿಸಿ, ಡ್ರೆಸ್ಸಸ್ ಎಲ್ಲ ಚೇಂಜ್ ಮಾಡಿಸಿ, ಅವಳಿಗೆ ನಿದ್ದೆ ಮಾಡಿಸಿ, ನಾನು ಕೂಡ ರೆಸ್ಟ್ ಮಾಡಿ ಇಲ್ಲಿ ನೈಟ್ ಊಟಕ್ಕೆ ಅವಳು ಏನೆಲ್ಲ ಕೇಳಿದ್ಲಲ್ಲ ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನಿಲ್ಲಿ 2 kg ಆಗೋಷ್ಟು ಚಿಕನ್ನ ತೊಗೊಂಡಿದ್ದೀನಿ. 2 kg ಚಿಕನಲ್ಲಿ ಎಷ್ಟೊಂದೆಲ್ಲ ವೆರೈಟಿ ಮಾಡ್ಬೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಬಟ್ 2 kg ಅಷ್ಟು ಯೂಸ್ ಮಾಡಿಲ್ಲ ನಾನು, ಆಲ್ಮೋಸ್ಟ್ 1-1.25 kg ಅಷ್ಟೇ ಯೂಸ್ ಮಾಡ್ಕೊಂಡಿದ್ದು. ನನಗೆ ಪೆಕ್ಕುಮ್ಮ ಇಷ್ಟಪಟ್ಟು ಮಾಡಿಕೊಡಿ ಅಂತ ಕೇಳಿದ್ದು ಲಾಸ್ಟ್ ಟೈಮ್ ಮಾಡಿದ ಬಟರ್ ಚಿಕನ್ ಹಾಗೆ ಕಬಾಬು. ಬಟರ್ ಚಿಕನ್ ಜೊತೆ ರೈಸ್ ಮಾಡಿಬಿಟ್ಟಿದ್ದೆ ನಾನು ಲಾಸ್ಟ್ ಟೈಮು. ಸೊ ಈ ಸತಿ ಚಪಾತಿ ರೈಸ್ ಏನು ಬೇಡ, ನನಗೆ ಪರೋಟ ಮಾಡಿಕೊಡಿ ಅಂತ ಕೇಳಿದ್ಲು. ಸೊ ಹಾಗಾಗಿ 3 ಸಪ್ರೇಟಾಗಿ ಎತ್ತಿಟ್ಕೋತಾ ಇದ್ದೀನಿ ನಾನು. Because ಒಂದು ಬಟರ್ ಚಿಕನ್ಗೆ, ಒಂದು ಕಬಾಬ್ಗೆ, ಲಾಸ್ಟ್ ಒನ್ ಇದೆಯಲ್ಲ ಅದನ್ನು ನಾನು KFC chicken ಮಾಡೋಣ, ಹೊಸದಾಗಿ ಒಂದ್ಸತಿ ಟ್ರೈ ಮಾಡಿ ನೋಡೋಣ ಅಂತ ಎತ್ತಿಟ್ಕೊಂಡು ಉಳ್ದಿರೋದನ್ನ ಈ ರೀತಿ ನೀಟಾಗಿ ತೊಳೆದು ಒಂದು ಬಾಕ್ಸಿಗೆ ಇಟ್ಟು ಫ್ರಿಝರಲ್ಲಿ ನಾನು ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಬಟರ್ ಚಿಕನ್ ರೆಸಿಪಿನ ಅಷ್ಟು ಬ್ರೀಫಾಗಿ ತೋರಿಸ್ತಾ ಇಲ್ಲ, because ನಾನು ಆಲ್ರೆಡಿ ಬಟರ್ ಚಿಕನ್ ರೆಸಿಪಿನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ.
ಇವಾಗ ಜಸ್ಟ್ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತಿದ್ದೀನಿ ಅಷ್ಟೇ. ಫಸ್ಟು ಚಿಕನ್ನ ಚಿಕ್ಕ ಚಿಕ್ಕದಾಗಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡು ಅದಕ್ಕೆ 1 ಕಪ್ಪು ಮೊಸರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು, ಇಷ್ಟೇನೆ. ಇದಕ್ಕೆ ಇನ್ನೇನು ಹಾಕಂಗಿಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಮೊಸರಿಂದ ಬಟರ್ ಚಿಕನ್ ಫುಲ್ ಸಾಫ್ಟ್ ಆಗೋಗುತ್ತೆ. ಸೊ ಇದನ್ನು ಮಿಕ್ಸ್ ಮಾಡಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಹಾಫ್ ಆನ್ ಅವರ್ವರೆಗೂ ಇಟ್ಬಿಡಬೇಕು. ಅದಾದಮೇಲೆ ನಾನಿಲ್ಲಿ ಸೇಮ್ ಲಾಸ್ಟ್ ವಿಡಿಯೋದಲ್ಲಿ ಬಟರ್ ಚಿಕನ್ಗೆ ಏನೆಲ್ಲ ಮಸಾಲೆನ ಹಾಕ್ಕೊಂಡಿದ್ದೆ ಗ್ರೇವಿ ಮಾಡ್ಕೊಳ್ಳೋದಕ್ಕೆ, ಒಂದು ತಿಕ್ ಪೇಸ್ಟ್ನ ಮಾಡ್ಕೊಳ್ಳೋದಕ್ಕೆ, ಅದೇ ರೀತಿ ಎಲ್ಲ ಮಸಾಲೆಗಳನ್ನೂ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಬಟರಲ್ಲಿ. ಅದನ್ನು ಒಂದು ಸೈಡ್ಗೆ ಫ್ರೈ ಮಾಡೋದಕ್ಕೆ ಇಟ್ಬಿಟ್ಟು ಇನ್ನೊಂದು ಕಡೆಗೆ ನಾನು ಕಬಾಬ್ನ ಕಲಿಸ್ಕೋತಾ ಇದ್ದೀನಿ. ಕಬಾಬ್ ಕಲಿಸೋದು ನಾನು ಇಲ್ಲಿ ಕ್ಲಿಯರಾಗಿ ಹೇಳಿಲ್ಲ, because kebab almost ಎಲ್ಲರೂ ಒಂದೇ ರೀತಿಯಲ್ಲಿ ಕಲಿಸ್ತಾರಲ್ವ, ಸೊ ಹಾಗಾಗಿ. ಆ್ಯಂಡ್ ನಾವು ಕಬಾಬ್ನ ಕಲಿಸಿದಾಗ ಲಾಸ್ಟ್ಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಕಲಸಿ ಅದನ್ನು ಎತ್ತಿಟ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಕಬಾಬು. ಅಟ್ ಲಾಸ್ಟ್ ನಾನಿಲ್ಲಿ KFC ಚಿಕನ್ನ ಹೋಮ್ ಮೇಡ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಒಂದು ಬೌಲ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸೋಯಾ ಸಾಸ್, ಸ್ವಲ್ಪ ಟೊಮೊಟೊ ಸಾಸ್, ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಲಾಸ್ಟ್ಗೆ ಸ್ವಲ್ಪ ಉಪ್ಪು, ಜೊತೆಗೆ ನಾನಿಲ್ಲಿ ಪೆರಿ ಪೆರಿ ಮಸಾಲಾನ ಹಾಕೋತಾ ಇದ್ದೀನಿ. ಇದು ಇದ್ರೆ ಹಾಕೊಬೋದು ಅಥವಾ ಮ್ಯಾಗಿ ಮಸಾಲಾನಾದರೂ ಹಾಕೋಬೋದು. ಇನ್ ಕೇಸ್ ಎರಡು ಇಲ್ಲ ಅಂತಂದರೆ ಇದನ್ನು ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಬೋದು. ಇದ್ರ ಇನ್ಸ್ಟೆಡ್ ಆಗಿ ನಾವು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು. ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನಾನು ಆವಾಗಲೇ ಎತ್ತಿಟ್ಕೊಂಡಿದ್ದಂಥ ಚಿಕನ್ನು ಏನಿತ್ತು KFC chicken ಮಾಡೋದಕ್ಕೆ ಅದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಬೋನ್ಲೆಸ್ ಬೋನ್ ಏನು ಅಂತಲ್ಲ, ಬೋನ್ಲೆಸ್ ಇದ್ರೆ ಚೆನ್ನಾಗಿರುತ್ತೆ, ಬಟ್ ವಿತ್ ಬೋನ್ ಕೂಡ ನಾನು ಹಾಕೊಂಡಿದ್ದೀನಿ. ಇದನ್ನು ಫುಲ್ಲು ಕ್ಲಿಯರ್ ಅಂದರೆ ನೀಟಾಗಿ ಮಿಕ್ಸ್ ಮಾಡಬೇಕು. ಘಮ್ ಅಂತ ಇರುತ್ತೆ ಪೆರಿ ಪೆರಿ ಮಸಾಲ ಮತ್ತು ಸಾಸಸ್ದು. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿತ್ತು ಇದು. ಅದಾದಮೇಲೆ KFC ಮೇಲ್ಗಡೆ ಕೋಟಿಂಗ್ ಇರುತ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಮೈದಾ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಲಾಸ್ಟಿಗೆ ಸ್ವಲ್ಪ ಅರಶಿನ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಕಲರ್ ಜಾಸ್ತಿ ಬೇಕು ಅಂತಂದರೆ ಅರಿಶಿನದ ಪುಡಿನ ತುಂಬ ಜಾಸ್ತಿ ಹಾಕೋಬೇಕು. ಕಲರ್ ಕಮ್ಮಿ ಇದ್ರೂ ಪರವಾಗಿಲ್ಲ ಅಂದರೆ ಅರಿಶಿನದ ಪುಡಿನ ಸ್ವಲ್ಪ ಹಾಕೊಂಡ್ರು ನಡೆಯುತ್ತೆ. ಅದಾದಮೇಲೆ KFC ಚಿಕನ್ನ ಮಾಡೋದಕ್ಕೆ ಇದು ಒಂದು ಮೇನ್ ಪ್ರೊಸೀಜರ್ ಅಂತಲೂ ಹೇಳ್ಬೋದು. ಇದು ಕೋಲ್ಡ್ ವಾಟರು. ಇದಿಷ್ಟು ಬೇಕಾಗುತ್ತೆ. ಇದನ್ನೆಲ್ಲ ಒಂದೇ ಸತಿ ಒಟ್ಟಿಗೆ ಎತ್ತಿಟ್ಕೊಬಿಡ್ಬೇಕು. ಅಟ್ ಲಾಸ್ಟ್ಗೆ ನಾವು ಅವಾಗಲೇ ಮ್ಯಾರಿನೇಟ್ ಮಾಡಿ ಎತ್ತಿಟ್ಕೊಂಡಿರೋ ಚಿಕನ್ನ ನಾವು ಅವಾಗಲೇ ಮೈದಾನ ಏನು ಮಿಕ್ಸ್ ಮಾಡ್ಕೊಂಡ್ವಲ್ಲ ಅದಕ್ಕೆ ಪೂರ್ತಿ ಡಿಪ್ ಮಾಡಿ ಮೈದಾ ಅದಕ್ಕೆ ಅಂಟ್ಕೊಳ್ಳೋ ಥರ ಪೂರ್ತಿ ಮೈದಾದಲ್ಲೆಲ್ಲ ಹೊರಳಾಡಿಸಿ ಅದನ್ನು ತೆಗೆದು ಸಪ್ರೇಟ್ ಪ್ಲೇಟಿಗೆ ನಾವು ಎತ್ತಿಟ್ಕೋಬೇಕಾಗತ್ತೆ. ಅಟ್ ಲಾಸ್ಟ್ಗೆ ಮೈದಾದಲ್ಲಿ ಡಿಪ್ ಮಾಡಿ ಎತ್ತಿಟ್ಕೊಂಡಿರೋ ಚಿಕನ್ ಏನಿದೆ ಅದನ್ನು 1 ಸೆಕೆಂಡಷ್ಟು ಅಷ್ಟೇ, ಜಾಸ್ತಿ ಮಾಡಬಾರ್ದು, 1 ಸೆಕೆಂಡಷ್ಟು ಕೋಲ್ಡ್ ವಾಟರಲ್ಲಿ ಅದ್ದಿ ಮತ್ತೆ ಮೈದಾನ ಮತ್ತೆ ಕೋಟಿಂಗ್ ಮಾಡಿ ತೆಗೆದಿಟ್ಕೋಬೇಕು. ಪ್ರತಿ ಚಿಕನ್ ಪೀಸ್ನು ನಾವು ಹಿಂಗೆ ಮಾಡಬೇಕಾಗುತ್ತೆ. 1 ಸೆಕೆಂಡ್ ಮೇಲೆ ಜಾಸ್ತಿ ಬಿಟ್ಟರೆ ಮೈದಾ ಎಲ್ಲ ನೀರಿಗೆ ಹೋಗ್ಬಿಡುತ್ತೆ. ಸೊ 1 ಸೆಕೆಂಡ್ ಅಷ್ಟು ಅದರಲ್ಲಿ ಅದ್ಬಿಟ್ಟು ನೆಕ್ಸ್ಟ್ ಮೈದಾದಲ್ಲಿ ಹಾಕಿ ಒಂದು ಮೇಲೆ ತುಂಬ ಡೀಪಾಗಿ ಅದ್ದಬಾರ್ದು ಅದನ್ನು, ಮೈದಾಕ್ಕೆ ಮೇಲ್ಮೇಲೆ ಅಷ್ಟೇ ಪುಡಿ ಥರ ಉದುರಿಸ್ಕೊಂಡು ಅದನ್ನು ಒಂದು ಪ್ಲೇಟ್ಗೆ ಎತ್ತಿಟ್ಕೋಬೇಕಾಗತ್ತೆ. ಇಷ್ಟು ಅದ್ದಿರೋದನ್ನು ನಾವು ಆಯಿಲ್ ಫ್ರೈ ಮಾಡ್ಕೋಬೇಕು. ಒಂದು 10ರಿಂದ 15 ನಿಮಿಷ ಫುಲ್ಲು ನೀಟಾಗಿ ಚಿಕನ್ ಒಳಗಡೆ ಸಾಫ್ಟಾಗಿ ಬೆಂದಿರುತ್ತೆ. ಆಯಿಲ್ ಫ್ರೈ ಮಾಡಿರೋಂಥ ಕ್ಲಿಪ್ಪಿಂಗ್ ನನ್ನ ಹತ್ರ ಮಿಸ್ ಆಗಿಬಿಟ್ಟಿದೆ. ನಾನು ವಿಡಿಯೋ ಆಗ್ತಿದೆ ಅಂತ ಅಂದ್ಕೊಂಡು ಆಯಿಲ್ ಫ್ರೈ ಮಾಡಿ ಮುಗಿಸೋದ್ಮೇಲೆ ನೋಡಿದ್ದೀನಿ, ವಿಡಿಯೋ ಆಗಿಲ್ಲ. ಸೊ ಹಾಗಾಗಿ ಅದನ್ನು ಇಲ್ಲಿ ಶೇರ್ ಮಾಡೋಕ್ಕಾಗಿಲ್ಲ. ಅಟ್ ಲಾಸ್ಟ್ ಇದೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಮೇಲೆ ಬಿಸಿ ಬಿಸಿ ಪರೋಟಾನ ಬೇಯಿಸ್ತಾ ಇದ್ದೀನಿ. ನಾವು ಪ್ಯಾಕೆಟ್ ಪರೋಟಾನೇ ತಂದಿದ್ರು ಕೂಡ ಪರೋಟಾನ ಬೇಯಿಸಿ ಆದಮೇಲೆ ಈ ರೀತಿ ಕೈಯಲ್ಲಿ ಈ ರೀತಿ ತಟ್ಕೊಳ್ಳೋದ್ರಿಂದ ಪರೋಟ ತುಂಬ ಸಾಫ್ಟಾಗಿ ಬರುತ್ತೆ.
ಲೈಕ್ ಲೇಯರ್ ಲೇಯರ್ ರೀತಿ ಬರುತ್ತೆ ನಮಗೆ. ಡಾಬಾಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಹೇಗೆ ಕೊಡ್ತಾರಲ್ಲ ಲೇಯರ್ ಪರೋಟಗಳು, ಹಾಗೆ ಬರುತ್ತೆ. ಪ್ಯಾಕೆಟ್ ಪರೋಟನೂ ಕೂಡ ಬಿಸಿ ಬಿಸಿ ಇರುವಾಗಲೇ ಈ ರೀತಿ ಎರಡು ಕೈನ ಯೂಸ್ ಮಾಡಿ ತಟ್ಕೊಂಡ್ಬಿಡ್ಬೇಕು. ತಣ್ಣಗಾಯಿತು ಅಂತಂದರೆ ಏನಾಗುತ್ತಪ್ಪ ಅಂದರೆ ಅದು ರೊಟ್ಟಿ ಥರ ಆಗೋಗ್ಬಿಡುತ್ತೆ. ಸೊ ತಿನ್ನೋಕ್ಕೆ ಗಟ್ಟಿಗಾಗೋಗ್ಬಿಡುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳಿ. ಇಷ್ಟೇ ಇವತ್ತಿನ ಅಡುಗೆ. ಇಷ್ಟು ಅಡುಗೆನೂ ಕೂಡ ನನ್ನ ಮಗಳು ಇದನ್ನು ಫುಲ್ಲು ಪ್ಲೇಟಿಗೆ ಸರ್ವ್ ಮಾಡಿ ಕೊಟ್ಟಾಗ ಒಂದು ಮಾತು ಹೇಳಿದ್ರು, ಅಪ್ಪ ಇವತ್ತು ಹೊಟ್ಟೆ ತುಂಬ ಊಟ ಅಲ್ಲ ಮಮ್ಮಿ ಅಂತ ಹೇಳ್ತಾ ಇದ್ಲು. ಸೊ ನನಗಂತೂ ತುಂಬ ಖುಷಿ ಆಯಿತು. ಇದ್ರ ಮಧ್ಯೆ ನನ್ನ ಹಸ್ಬೆಂಡ್ ಇದ್ದಿದ್ರು ಕೂಡ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಬಟ್ ಅವರು ಇರಲಿಲ್ಲ. ಸೊ ಅವರೆಲ್ಲ ಲೇಟ್ ನೈಟ್ ಬರ್ತಾರೆ, ಆವಾಗ ಅವ್ರ ಜೊತೆ ಊಟ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ನಾನು ಪೆಕ್ಕುಮ ಇವಾಗ ಊಟನ ಸ್ಟಾರ್ಟ್ ಮಾಡ್ಕೊಂಡ್ವಿ ಒಂದು 8 ಗಂಟೆ ಅಷ್ಟರಲ್ಲಿ. ಸೊ ನನ್ನ ಮಗಳಿಗೋಸ್ಕರ, ಅವಳ ಸ್ಪೆಷಲ್ ದಿನಕ್ಕೋಸ್ಕರ ಇಷ್ಟು ಅಡುಗೆಗಳನ್ನ ಅವಳಿಗೆ ಮಾಡಿಕೊಟ್ಟಿದ್ದೀನಿ ನಾನು. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ. ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರಾ ನಿಮ್ಗೆಲ್ಲರಿಗೂ ತುಂಬಾ thank you ಅಂತ ಹೇಳ್ತಾ, please keep supporting me.
ನಾನು ಹಿಂಗೆ ತಾನೇ ಮಾಡೋದು.
ತಿನ್ನು. ಅದು KFC chicken.
Yeah, this is KFC chicken.
ತಿನ್ನು.
Wow mummy, super ಮಾಡಿದ್ದೀರಾ.
ಚೆನ್ನಾಗೈತಾ?
ಇದು ಕಬಾಬು, ಸೌತೆಕಾಯಿ, ಇದು
ಸಲಾಡು,
KFC chicken sauce, jam, butter chicken, paratha.